ಸರ್, ಇವತ್ತು ಸಂಜೆ ಸಿಎಂ ಡಿನ್ನರ್ ಮೀಟಿಂಗು, ಬಹಳಷ್ಟು
ಸಭೆ ಮಾಡ್ತಾರೆ
ಅಲ್ಲ, ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಅಂತೆಲ್ಲ ಚರ್ಚೆ ಇದೆ ಸರ್.
ಸಚಿವರಲ್ಲೂ ಕೂಡ ಕುತೂಹಲ ಇದೆ ಸರ್.
ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ, ಮಿನಿಸ್ಟರ್ಗಳಿಗೆ
ಯಾವುದಕ್ಕೆ ಸೆಂಡ್ ಆಫು?
ಮಿನಿಸ್ಟರ್ಗಳಿಗೆ ಸರ್.
ಕೆಲವು ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ.
2.5 ವರ್ಷ ಆದಮೇಲೆ
ಯಾವುದಕ್ಕೆ ಸೆಂಡ್ ಆಫು?
ಸಚಿವರುಗಳಿಗೆ ಸರ್,
ಸಮಾಧಾನ ಮಾಡಿ ಸಚಿವ ಸ್ಥಾನದಿಂದ ಕೈ ಬಿಡ್ತಾರೆ ಅಂತ
ಹಾಂ,
ಕ್ಯಾಬಿನೆಟ್ ಇಂದ.
ಕೆಲವರಿಗೆ.
ಕ್ಯಾಬಿನೆಟ್ ಅಂತ ಕೈ ಬಿಡ್ತಾರೆ ಮಿನಿಸ್ಟರ್ಗಳನ್ನ.
ಹೌದಾ? ಆಯಿತಾ ನೋಡ್ರಿ, ಮುಖ್ಯಮಂತ್ರಿಗಳು ಯಾವಾಗಲೂ ಊಟಕ್ಕೆ ಕರೀತಾ ಇರ್ತಾರೆ.
ಇವತ್ತಿನ ಮೀಟಿಂಗ್ ಸರ್ ಅವ್ರಿಗೆ ಸೆಂಡ್ ಆಫ್ ಅಂತ ಸರ್.
ಒಂದು 6 ತಿಂಗಳಿಗೆ ಒಂದು ಸಾರಿ ಅಥವಾ 3 ತಿಂಗಳಿಗೆ ಒಂದು ಸಾರಿ, ಕೆಲವು ಟೈಮ್ನಲ್ಲಿ ಆ ಸೆಷನ್ ಇರುವಾಗ ಕರೀತಾರೆ. ಅದು ಒಂದು ಸಂಪ್ರದಾಯದ ಥರ ಆಗಿದೆ ಅದು. ಕೆಲವು ಮಂತ್ರಿಗಳು ಕೂಡ ತಾವು ನೋಡಿದ್ದೀರ, ಮಂತ್ರಿಗಳು ಕೂಡ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಊಟ ಕೊಟ್ಟಿರೋದು ನೋಡಿಲ್ವ ನೀವು? ಕರೀತಾರೆ. ಅದೇ ರೀತಿ ಕರೆದಿರೋ, ಅದೇನು ದೊಡ್ಡ ವಿಚಾರ ಏನಲ್ಲ ನನ್ನ ದೃಷ್ಟಿಯಲ್ಲಿ, ಅದೇನು ದೊಡ್ಡ ವಿಚಾರ ಅಲ್ಲ.
ಅದೇ ಸರ್, ಈಗ ನೀವು ಹೇಳಿದ್ರೆ ಬಜೆಟ್ ಸಂದರ್ಭದಲ್ಲಿ, ಅಧಿವೇಶನ ಸಂದರ್ಭದಲ್ಲಿ ಕರೆಯೋದು ನೋಡಿದೀವಿ ಸರ್. ಈಗ ಆ ಸಂದರ್ಭ ಈಗ ಬೇರೆ ಆಗಿದೆಯಲ್ಲ ಸರ್. 2.5 ವರ್ಷ ಹತ್ರ ಆಗ್ತಿರೋದ್ರಿಂದ ಕರೆದಿರೋದ್ರಿಂದಲೇ ಇಷ್ಟು ಚರ್ಚೆ ಆಗ್ತಾ ಇರೋದು.
ಅದಕ್ಕೂ ಅದಕ್ಕೂ ಸಂಬಂಧ ಇದೆ ಅಂತ ನನಗೇನು ಅನಿಸಲ್ಲ. ಊಟ ಮಾಡೋದಕ್ಕೂ 2.5 ವರ್ಷ ಆಗೋದಕ್ಕೂ ಸಂಬಂಧ ಏನಿದೆ?
ಬಿಹಾರ ಚುನಾವಣೆಗೆ ಕಲೆಕ್ಷನ್ ಮಾಡೋದಕ್ಕೆ ಸಭೆ ಮಾಡ್ತಾರೆ,
ಅದೇನು ನಂಗೆ ಅನಿಸಲ್ಲ. ಯಾವುದು
ಬಿಜೆಪಿ ಅವ್ರ ಟೀಕೆ, ಬಿಹಾರ ಎಲೆಕ್ಷನ್ಗೆ ಕಲೆಕ್ಷನ್ಗೋಸ್ಕರ ಕರೆದಿದ್ದಾರೆ ಮುಖ್ಯಮಂತ್ರಿಗಳು, ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ.
ಬಿಜೆಪಿ ಟೀಕೆ ಮಾಡಿದ್ರು ಮುಖ್ಯಮಂತ್ರಿಗಳ ಸಭೆನ.
ಅಲ್ಲಿ ಕೂತ್ಕೊಂಡು ಅಂಗಡಿ ಇಡ್ತಾರೆ. ಯಾವ್ರೇನು ರೀ, ಅವ್ರು ಏನು ಬೇಕಾದ್ರೂ ಮಾತಾಡ್ತಾರೆ. BJP ಅವರಿಗೇನು ಹೀಗೆ ಮಾತಾಡ್ಬೇಕು ಹಂಗೆ ಮಾತಾಡಬೇಕು ಅಂತ ಏನಿಲ್ಲ, ಏನು ಬೇಕಾದ್ರೂ ಮಾತಾಡ್ತಾರೆ. ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಏನು ಬೇಕಾದ್ರೂ ಮಾತಾಡ್ತಾರೆ.